ಅದು actually turning point. Actually turning point ಅನ್ನೋದಕ್ಕಿಂತ ಅದನ್ನ ನೆಗ್ಲೆಕ್ಟ್ ಮಾಡಿ SIT ಅಧಿಕಾರಿಗಳು, ಭೀಮಾ ಹೇಳದಂತೆ ಆ ಬಂಗ್ಲೆ ಗುಡ್ಡದಲ್ಲಿ ಫಸ್ಟ್ ಅದನ್ನ ಇನ್ಸ್ಪೆಕ್ಷನ್ ಮಾಡೋಣ, ಒಂದಷ್ಟು ರಿಕವರೀಸ್ ಇದೆ, ಅಲ್ಲೊಂದಷ್ಟು ಬಾಡೀಸ್ ಹ್ಯೂಮನ್ಸ್ ಇದೆ ಅಂತ ಹೇಳಿದ್ರೆ ಆ ಮಂಜು ಮತ್ತೆ ಸೈಮನ್ ಯಾರೋ ಇಬ್ಬರು ಸೇರ್ಕೊಂಡು ಗದರ್ಸ್ಕೊಂಡು ಅವರಲ್ಲಿ ಹೋಗ್ಲಿಕ್ಕೆ ಬಿಡ್ಲಿಲ್ಲ ಅನ್ನೋದು ನೆನ್ನೆ I think Jayant ಹೇಳಿದಂತ ವಿಚಾರ. ಜಯಂತು ಮತ್ತೆ ವಿಠಲ್ ಗೌಡ್ರು ಇಬ್ರು ಕೂಡ ಅದನ್ನೇ ಪ್ರಸ್ತಾಪ ಮಾಡಿದ್ರು. ಇವ್ರುಗಳು ಅಷ್ಟೇ SITಗೆ ಹೋದಾಗ ಸೈಮನು ಮತ್ತೆ ಮಂಜುನಾಥ್ ಗೌಡ ತುಂಬಾ ಕೆಟ್ಟದ ನಡ್ಕೊಳ್ತಾರಂತೆ. ಏ ದೊಡ್ಡವರು ಎದುರಾಕೊಂಡಿದ್ದೀರಾ ಅದು ಇದು ಅಂತೇಳಿ ಎದುರಿಸೋದು ಬೆದರಿಸೋದೆಲ್ಲ ಮಾಡ್ತಾ ಇದ್ದಾರೆ ಸೈಮನು ಮತ್ತೆ ಮಂಜು ಮತ್ತೊಂದಷ್ಟು ಜನ ಪೊಲೀಸರು. They don't have any issues with in IPS officers. IPS officers ಮಾತಾಡೋದಿಲ್ಲ ಅಂತೆ. ಈ ಕೆಳಗಿನ ಅಧಿಕಾರಿಗಳು ತುಂಬಾ ಕೆಟ್ಟದಾಗಿ ಎಲ್ಲೋ ಒಂದ್ ಕಡೆ ಕೊಲೆಗಾರರ ಪರವಾಗಿ ಕೆಲಸ ಮಾಡೋ ರೀತಿಯಲ್ಲಿ ನಡ್ಕೊಂತ ಇದ್ದಾರೆ. ಇನ್ಫ್ಯಾಕ್ಟ್ ಎಂಟೈರ್ ಬಂಗ್ಲೆ ಗುಡ್ಡನ ಫಸ್ಟ್ ತನಿಖೆ ಮಾಡ್ಬೇಕಾದ ಅದನ್ನೇ ಅಂತೆ, ಭೀಮನು ಅದನ್ನೇ ಹೇಳಿದಂತೆ. ಯಾಕಂದ್ರೆ ಇವತ್ತು ನಿನ್ನೆ ಭೀಮನ್ ಒಂದಷ್ಟು ವಿಡಿಯೋಗಳು ನೀವೆಲ್ಲ ನೋಡಿರ್ಬೇಕು. He not only speaks about ಬಂಗ್ಲೆ ಗುಡ್ಡ, ಆತ ಬಾಹುಬಲಿ ಬೆಟ್ಟದ ಬಗ್ಗೆನೂ ಮಾತಾಡ್ತಾನೆ. ಅಲ್ಲೇ ಅತಿ ಹೆಚ್ಚಿನ ಹೆಣಗಳನ್ನ ನಾನು ಬಿಸಾಕಿರೋದು, ತಳ್ಳಗಾಡಿ ತಗೊಂಡು ಬಿಸಾಕಿದ್ದೀನಿ ಅಂತ ಅನ್ನೋದು ವಿಚಾರಗಳನ್ನ ಸ್ವತಃ ಮಹೇಶ್ ಅವ್ರ ಮನೇಲಿ ಕೂತ್ಕೊಂಡಾಗ ಹೇಳ್ತಾನೆ, ಹೊರಗಡೆ ಬಂದ ಕೂತ್ಕೊಂಡು ಒಂದಷ್ಟು ಇಂಟರ್ವ್ಯೂಗಳಲ್ಲಿ ಈ ಅರೆಸ್ಟ್ ಮುಂಚೆ ಅಂತ ಹೇಳಿರುವಂತದ್ದು ಅದೊಂದು ನಡೀತಾ ಇದೆ. ಎರಡನೇದಾಗಿ ಭೀಮನ ಮೇಲೆ ಒಂದು ಕಾನ್ಸ್ಪಿರಸಿನ SIT ಅಧಿಕಾರಿಗಳೇ ಮಾಡ್ತಾ ಇದ್ದಾರೆ. ಎದುರಿಸೋದು ಬೆದರ್ಸೋದು, ಅವ್ನ ಬಾಯಿ ಮುಚ್ಚೋದು, ಮೋಸ್ಟ್ಲಿ ಅವನ್ನ ಅರೆಸ್ಟ್ ಮಾಡೋದೇನಕ್ಕೆ ಅಂತಂದ್ರೆ ಪ್ರತಿದಿನ ಎದುರ್ಸಕ್ಕೆ ಅಂತ ನನ್ಗನ್ನಿಸ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ಇವು ವಿಠಲ್ ಗೌಡ ಗಿಟ್ಟಲ್ ಸ್ವಲ್ಪ ಅವರು ಹಾರಾಡುವ ಹಕ್ಕಿಗಳು, ಅವುಗಳನ್ನ ಮುಟ್ಟಕ್ಕಾಗಿಲ್ಲ. ಯಾಕಂದ್ರೆ ನಾವೆಲ್ಲ ಹಿಂದೆ ಬಿದ್ದಿದ್ದೀವಿ. ಆಮೇಲೆ ಸ್ಟ್ರಾಂಗ್ ಎವಿಡೆನ್ಸ್ಗಳು ಬೇಕು ಅರೆಸ್ಟ್ ಮಾಡಕ್ಕೆ. ಆ ರೀತಿನಲ್ಲಿ ಎಲ್ಲೋ ಒಂದ್ ಕಡೆ I think ಒಂದ್ ಕಡೆ ನಿಜವಾದಂತ ಎವಿಡೆನ್ಸು ಇವನು ಯಾರೋ ಭೀಮಾ. ಬಟ್ ಜನಕ್ಕೆಲ್ಲ ಅನ್ನಿಸ್ತದೇನು ಅಂತಂದ್ರೆ ಬೇಸಿಕಲಿ ಭೀಮನಿಂದ ಈ ಕೇಸು ಈ ಮಟ್ಟಕ್ಕೆ ಬಂತು ಅಂತ. ಬಟ್ ದಾಖಲೆಗಳ ಪ್ರಕಾರ ಮಾತಾಡೋದಾಯ್ತು ಅಂದ್ರೆ 1984ರಲ್ಲಿ ಸೆಷನ್ ಅಲ್ಲಿ ಈ ವಿಚಾರ, ಧರ್ಮಸ್ಥಳದ ಕೊಲೆಗಳ ವಿಚಾರ ಸೆಷನ್ ಅಲ್ಲಿ ಡಿಬೇಟ್ ಆಗಿದೆ. ಆನ್ ರೆಕಾರ್ಡ್ ಅಸೆಂಬ್ಲಿನಲ್ಲಿ ನಡವಳಿಕೆಗಳಲ್ಲಿ ರೆಕಾರ್ಡ್ ಆಗಿರೋದನ್ನು ನೋಡಿದ್ರೆ ಇತಿಹಾಸ ಪುಟದಲ್ಲಿ ಸರ್ಕಾರಿ ದಾಖಲೆಗಳಲ್ಲಿ ಈ ಕೊಲೆಗಳಿದೆ. ಹಂಗಾಗಿ ನಾವು ಏನೋ ಇವತ್ತೇ ಅದು ಎಕ್ಸ್ಪೋಸ್ ಆಯ್ತು ಅನ್ನೋದು ತಪ್ಪು. ಐತಿಹಾಸಿಕವಾಗಿ ದಾಖಲೆಗಳಿದೆ, ಸರ್ಕಾರಿ ದಾಖಲೆಗಳಿದೆ, ಒಂದು ಅದೊಂದು. ಎರಡನೇದಾಗಿ 1984 ಅಲ್ಲಿ ಅದೇ ಹೆಗಡೆ ಅವರ ಸಮಯದಲ್ಲಿ ಈ ನಡವಳಿಕೆಗಳು ಅಸೆಂಬ್ಲಿಲಿ ರೆಕಾರ್ಡ್ ಆಗಿದೆ, ಸಿದ್ಧ ಆನ್ ರೆಕಾರ್ಡ್. ಎರಡನೇದೇನು ಅಂತಂದ್ರೆ 2001ರಿಂದ 2016ರವರೆಗೂ ಲಂಕೇಶ್ ಪತ್ರಿಕೆ ಮತ್ತೆ ಗೌರಿ ಲಂಕೇಶ್ ಪತ್ರಿಕೆ ಸತತವಾಗಿ ಆರ್ಟಿಕಲ್ಸ್ ಗಳನ್ನ ಈ ಧರ್ಮಸ್ಥಳದ ಬಗ್ಗೆ ಬಿಡಿ ಬಿಡಿಯಾಗಿ ಯಾವ ಯಾವ ರೀತಿನಲ್ಲಿ ಬೇಕು ಎಲ್ಲ ಬರೆದಿದ್ದಾರೆ. ಅದೊಂದು ಪ್ರೂಫು. ಮೂರನೇದಾಗಿ ಇನ್ನೊಂದು ದೊಡ್ಡ ಪ್ರೂಫು, ಅದನ್ನು ಭೀಮನ ಬಿಟ್ಟು ಮೂರನೇ ಪ್ರೂಫ್ ಏನು ಅಂತಂದ್ರೆ 2016ರಲ್ಲಿ ಇದೇ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಕ್ಕಳ ಮೇಲೆ ದೌರ್ಜನ್ಯ, ಹೆಣ್ಣು ಮಕ್ಕಳ ಮತ್ತೆ ಮಕ್ಕಳ ಮೇಲೆ ದೌರ್ಜನ್ಯ ಅನಲೈಸಿಂಗ್ ಕಮಿಟಿ ಅಂತ ಒಂದು ಕಮಿಟಿ ಫಾರ್ಮ್ ಮಾಡ್ತಾರೆ. I think ಅಧ್ಯಕ್ಷ MLC ಉಗ್ರಪ್ಪನವರು ಅದಕ್ಕೆ ಅಧ್ಯಕ್ಷ ಮಾಡ್ತಾರೆ. ಆ ಒಂದು 600 ಪೇಜ್, 700 ಪೇಜ್, 800 ಪೇಜ್ ಬುಕ್ ಏನಿದೆ, ಅದರಲ್ಲಿ ಸ್ಪೆಸಿಫಿಕಲಿ 8 ಪೇಜು ಬೆಳ್ತಂಗಡಿ ಧರ್ಮಸ್ಥಳದ ಬಗ್ಗೆನೇ ತುಂಬಾ ಸ್ಪೆಸಿಫಿಕ್ ಆಗಿ ಬರ್ದಿದ್ದಾರೆ ಉಗ್ರಪ್ಪನವರ ಅಬ್ಸರ್ವೇಷನ್ಸ್. ಯಾವ ಜಿಲ್ಲೆಯಲ್ಲಿ ನಡೆದೇ ಇರುವಂತ ಕೊಲೆಗಳು, ಮಿಸ್ಸಿಂಗ್ಗಳು, ಅತ್ಯಾಚಾರಗಳು ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಬೆಳೆದಿದೆ. ಇದರ ಬಗ್ಗೆ ಒಂದು ಸೂಕ್ತ ತನಿಖೆ ಮತ್ತು ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೈಲೈಟ್ ಮಾಡಿ ಉಗ್ರಪ್ಪನವರು ಇದೇ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಬ್ಮಿಟ್ ಮಾಡಿರುವಂತ ರಿಪೋರ್ಟ್ ಏನಿದೆ ಸರ್ಕಾರಕ್ಕೆ, that's a Bible. So ನಮ್ಗೆ ಮೂರು ದಾಖಲೆಗಳು ತುಂಬಾ I think strong ಆಗಿ ಈ ಧರ್ಮಸ್ಥಳದ ಹತ್ಯಾಕಾಂಡವನ್ನ ಪ್ರೊಜೆಕ್ಟ್ ಮಾಡುತ್ತೆ. ಒಂದು 1984 ಅಲ್ಲಿ ಅಸೆಂಬ್ಲಿಯಲ್ಲಿ ಡಿಸ್ಕಸ್ ಆದಂತ ರೆಕಾರ್ಡ್ ಆಗಿರ್ಬೋದು. ಎರಡನೇದಾಗಿ ಲಂಕೇಶ್ ಪತ್ರಿಕೆ 2001ರಿಂದ, ಗೌರಿ ಲಂಕೇಶ್ ಅಂಡ್ ಲಂಕೇಶ್ ಪತ್ರಿಕೆ 2001ರಿಂದ 2016ರವರೆಗೆ ಪಬ್ಲಿಕೇಶನ್ ಆದಂತ various topics on Dharmasthala and atrocities ಬಗ್ಗೆ ಆಗಿರ್ಬೋದು. ಮೂರನೇದು ಉಗ್ರಪ್ಪನವರು ಸ್ವತಃ ಕೊಟ್ಟಿರುವಂತ ದಾಖಲೆಯಲ್ಲಿ ಈ ಧರ್ಮಸ್ಥಳದವಾಗಿ ವಿಚಿತ್ರವಾದಂತಹ ಅಬ್ಸರ್ವೇಷನ್ ಅನ್ನ ಅವ್ರ ರೆಕಾರ್ಡ್ ಅಲ್ಲಿ ಮಾಡಿದ್ದಾರೆ. ಜೊತೆಲೆ ಇನ್ನೊಂದೇನು ಅಂತಂದ್ರೆ, I think ಇದು ಏನು ಒಂದು ಕಾಲೇಜ್, ಇದು ಬೆಳ್ತಂಗಡಿ ಅಲ್ಲ, ಈ ಕಾಲೇಜ್ ಏನಪ್ಪಾ ಅದು, ಮೊನ್ನೆ ತಾನೇ ಹೇಳಿದೆ ನಾನು. I think ಆ ಕಾಲೇಜಲ್ಲಿ I think ಇನ್ನೊಂದು ಅದೇ ಮಲೆನಾಡಲ್ಲೇ ಬರ್ತದೆ ಇನ್ನೊಂದು ಕಾಲೇಜ್. ಮೊನ್ನೆ ಅದ್ರ ಬಗ್ಗೆ ಚರ್ಚೆ ಆಯ್ತು. ಆ ಟೀಚರ್ಗಳು ರೇಪ್ ಮಾಡಿದ್ರು ಅಂತ ಆ ವಿಚಾರದ ಪ್ರಸ್ತಾಪ ಆಯ್ತಲ್ಲ, ಆ ವಿಚಾರವನ್ನು ನಾನು ನಿಮ್ಗೆ ರೆಕಾರ್ಡ್ ಕೊಡ್ತೀನಿ. ಉಗ್ರಪ್ಪನವರ ಅಬ್ಸರ್ವೇಷನ್ಸ್ ಆ ಕಾಲೇಜ್ ಬಗ್ಗೆ ಇದೆ. 1900, I mean 2016ರವರೆಗೂ ಆ ಕಾಲೇಜಲ್ಲಿ ಹೆಚ್ಚು ಕಮ್ಮಿ 10ರಿಂದ 12 ಜನ ಹೆಣ್ಣು ಮಕ್ಕಳು ನಾನಾ ರೀತಿ ಅನುಮಾನಾಸ್ಪದವಾಗಿ ಸಾಯ್ತಾರೆ. ಆ ಅಬ್ಸರ್ವೇಷನ್ ಮಾಡಿದ್ದಾರೆ. ಆಮೇಲೆ ಹಾಸ್ಟೆಲ್ಗೆ ಪರ್ಮಿಷನ್ ಇಲ್ಲ, ಅದರ ಅಬ್ಸರ್ವೇಷನ್ ಬರೆದಿದ್ದಾರೆ. ಜೊತೆನಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಆ ಒಂದು ಆಳ್ವಾಸ್ ಕಾಲೇಜು, ಮೂಡುಬಿದ್ರೆ ಆಳ್ವಾ ಕಾಲೇಜ್ಗೆ ಫಂಡಿಂಗ್ ಆಗ್ತಾ ಇದ್ದಾರೆ ಅನ್ನೋ ಅನುಮಾನಾಸ್ಪದ ವಿಚಾರಗಳು ಕೂಡ ಗೊತ್ತಾಗ್ತಾ ಇದೆ. ಆಳ್ವಾಸ್ ಅವರು ಸಿಕ್ಕಾಪಟ್ಟೆ ಸಾಲದಲ್ಲಿದ್ದಾರೆ, ಅದಕ್ಕೆ ಧರ್ಮಸ್ಥಳ ಹೆಗಡೆ ಅವರು ಫಂಡಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಕೊಲೆಗಳು ಸಿಮಿಲಾರಿಟೀಸ್ ಇದೆ. ಧರ್ಮಸ್ಥಳ ಆಗ್ತಾ ಇರುವಂತ ಕೊಲೆಗಳು ಅಥವಾ ಮಿಸ್ಸಿಂಗ್ಸ್ ಏನಿದೆ ಆಳ್ವಾಸ್ ಅಲ್ಲಿ ಅದೇ ರೀತಿ ಅನುಮಾನಾಸ್ಪದ ಹೆಣ್ಣು ಮಕ್ಕಳ ಒಂದು I think ಕೊಲೆ, ಮೀನ್ I think ಸಾವುಗಳೇನಿದೆ ಆಳ್ವಾಸ್ ಕಾಲೇಜಲ್ಲೂ 2016ರವರೆಗೂ 10 ಅನುಮಾನಾಸ್ಪದ ಸಾವುಗಳು ಆಗಿದೆ ಅಂತ ಉಗ್ರಪ್ಪನವರು ರೆಕಾರ್ಡ್ ಅಲ್ಲಿ ಬರೆದಿದ್ದಾರೆ. ನಿಮಗೆ ಕಾಪಿಯನ್ನ ಕೊಡ್ತೀನಿ ನಿಮ್ಗೆ ಅದನ್ನ. ಸೊ ಇಷ್ಟೆಲ್ಲ ಇದ್ರೂ ಕೂಡ ರಾಜ್ಯ ಮಹಿಳಾ ಆಯೋಗ, ನಮ್ಮ ಇವರು ನಾಗಲಕ್ಷ್ಮಿ ಚೌಧರಿ ಅವರು ಅಲ್ಲಿ ಇಲ್ಲಿ ಹೋಗಿ ರೀಲ್ಸ್ ಮಾಡ್ತಾರೆ. ಯಾಕೆ ಇದ್ರ ಬಗ್ಗೆ ಒಂದು why can't she take up this? ಧರ್ಮಸ್ಥಳಕ್ಕೆ ಹೋಗಿ ಒಂದು ರೀಲ್ ಮಾಡ್ಬೋದಲ್ವಾ ಮೇಡಮ್ ಅವರು? ನಾವು ರೀಲ್ ಅಲ್ಲೇ ನೋಡ್ಕೊಂತೀವಿ ಮೇಡಮ್ ಅವರು. And her letter is the basic reason for setting up SIT. 2 ತಿಂಗಳಾದ್ರೂ ಇಷ್ಟೆಲ್ಲ ಏನು ತನಿಖೆ ಆಗ್ತಾ ಇದ್ರು ಒಂದು ಇಂಟ್ರೀಮ್ ರಿಪೋರ್ಟ್ ಅನ್ನ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷ ತಗೊಳ್ಬೇಕಾಗಿತ್ತು. That's a basic rule. ಇದುವರೆಗೂ ಆಯಮ್ಮ ಎಲ್ಲಿ ನೋಡಿದ್ರು ರೀಲ್ಗಳು ಮಾಡ್ಕೊಂಡು ಓಡಾಡ್ತಾರೆ. ನಮ್ಗೆ ಆಯಮ್ಮನ ರೀಲ್ ಅಲ್ಲಿ ನೋಡೋ ಭಾಗ್ಯ, ಕರ್ನಾಟಕ ಮಹಿಳಾ ಆಯೋಗನ ರೀಲ್ ಅಲ್ಲಿ ನೋಡೋ ಭಾಗ್ಯವನ್ನ ನಮ್ಗೆ ಆಯಮ್ಮ ಕರುಣಿಸಿದ್ದಾರೆ. ಬಟ್ ಆಕ್ಚುಲಿ ಕೆಲಸ ಮಾಡ್ಬೇಕಾರದು she suppose to take up ಉಗ್ರಪ್ಪನವರ committee report ಅನ್ನ ತಗೊಳೋದಾಯ್ತು ಅಂತಂದ್ರೆ ಕನಿಷ್ಠ ನಿಜವಾಗ್ಲೂ ಜಿಲ್ಲೆ ಜಿಲ್ಲೆಲ್ಲೂ ನಡೆದಿರುವಂತ ಮಿಸ್ಸಿಂಗ್ ಕೇಸ್ ಆಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು ಹೆಣ್ಮಕ್ಳ ಬಗ್ಗೆ she suppose to work. ಆ ಒಂದು ಕರ್ನಾಟಕ ಮಹಿಳಾ ಆಯೋಗ ವರ್ಕ್ ಮಾಡಬೇಕಾಗಿದ್ದು ನಮ್ಮ ದುರದೃಷ್ಟ. ಏನು ಅದ್ರ ಮೇಲೆ ಕೆಲಸ ಆಗಿಲ್ಲ. ಅಂಡ್ that is what. ಈ ಧರ್ಮಸ್ಥಳದಲ್ಲಿ ಎರಡು ಗುಡ್ಡಗಳು ತುಂಬಾ ಇಂಪಾರ್ಟೆಂಟ್. ಒಂದು ಬಂಗ್ಲೆ ಗುಡ್ಡ, ಎರಡನೇದು ಬಾಹುಬಲಿ ಗುಡ್ಡ. ಬಾಹುಬಲಿ ಗುಡ್ಡವನ್ನ ಇದುವರೆಗೆ ಈಗ ಈಗ ಹೇಳ್ತಾ ಇದ್ರು ಕೂಡ SIT ಅವರು ಅದನ್ನ ಸೀಸು ಮಾಡ್ತಾ ಇಲ್ಲ, ಅಲ್ಲಿ ಹೋಗ್ತಾನೂ ಇಲ್ಲ. ಅದೇ ಮಹೇಶ್ ಮನೆಗೆ ನುಗ್ಗು ಅಂತ ಹೇಳಬೇಕಾದ್ರೆ ಅರೆಸ್ಟ್ ಮಾಡಕ್ಕೆ ನುಗ್ತವೆ ಅವು. ಏನಕ್ಕೆ ಅಂತಂದ್ರೆ ಅದೇ ಮಾಡಕ್ ಕೆಲಸ ಇಲ್ಲ. ಕೆಲ್ಸದ ಮೇಲೆ ಕೆಲ್ಸದ ಕ್ಯಾತವನ್ ಏನ್ ಮಾಡ್ದ ಅಂತಂದ್ರೆ ಮ್ಯಾಕೆ ನೇಣ್ ಹಾಕ್ಬಿಟ್ಟು ಮಜಾ ನೋಡ್ಕೊಂಡ್ ಕೂತ್ಕೊಂಡಂತೆ. ಇನ್ನೇನ್ ಕೆಲಸ ಇಲ್ಲ ಅವ್ರಿಗೆ. ಬಂಗ್ಲೆ ಬಾಹುಬಲಿ ಬೆಟ್ಟಕ್ಕೆ ಹೋದ್ರೆ ಒಂದಷ್ಟು ಪಳವಳಿಕೆ ಸಿಗುತ್ತೆ, ಅದಕ್ಕೆ ಉತ್ತರ ಹುಡುಕ್ಬೇಕಾಗತ್ತೆ. ಬಂಗ್ಲೆ ಗುಡ್ಡಕ್ಕೆ ಸಿಕ್ಕೋಬಿಟ್ಟಿದೆ, ಈಗ ಅದು ಉತ್ಲೆ ಹುಡುಕ್ಲೇಬೇಕು. ಅದಕ್ಕೆ ಏನಾದ್ರೂ ಸೂಸೈಡ್ ಸ್ಪಾಟ್ ಅದು ಇದು ಅಂತೇಳಿ ಗಿಳಿ ಕೈಲಿ ಅವರೇ ಅಂತ ಹೇಳಿಸ್ತಾ ಇರೋದು. SIT ಅವರು ಗಿಳಿ ಕೈಲಿ ಹೇಳಿಸ್ತಾರೆ ಅನ್ನೋದು ಒಂದಷ್ಟು ವಿಚಾರ ಇದೆ. ಗಿಳಿಗೂ SIT ಅವ್ರಿಗೂ ಒಂದು ಲಿಂಕ್ ಇದೆ. ಗಿಳಿ ಕೈಯಲ್ಲಿ ಇವ್ರನ್ನ ಹೇಳಿ ಏನ್ ದಿಕ್ಕು ತಪ್ಪಿಸ್ಬೇಕು ಅವರೇ ತಪ್ಪಿಸ್ತಾರೆ ಅನ್ನೋ ವಿಚಾರಗಳು ಕೂಡ ಇದೆ. ಏನೇನೋ ಇದೆ. ಏನೇನೋ ಎಸ್ ಒಂದು ಪ್ರೆಸ್ ಮೀಟ್ ಕೊಟ್ಟಿಲ್ಲ, ಒಂದು ದಾಖಲೆ ಕೊಟ್ಟಿಲ್ಲ, ಎಲ್ಲ ಬಚ್ಚಿಕೊಂಡು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. Can you just imagine, ಈ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ನಮಗೆ ಏನ್ ಕೇಸ್ ಏನ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅನ್ನೋ ತಿಳ್ಕೊಳೋ ಅಂತ ರೈಟ್ ಟು ಇನ್ಫಾರ್ಮೇಶನ್ ಇದೆ, ರೈಟ್ ಟು ಇನ್ಫಾರ್ಮೇಶನ್ ಇದೆ, ವಾಕ್ ಸ್ವಾತಂತ್ರ್ಯ ಇದೆ, ತಿಳಿದುಕೊಳ್ಳುವಂತ ಹಕ್ಕಿದೆ. ನಾವೇ ಟ್ಯಾಕ್ಸ್ ಪೇಯರ್ಸ್. ಇದುವರೆಗೂ ಒಂದು ಪ್ರೆಸ್ ಬ್ರೀಫ್ ನ ಮಾಡಿಲ್ಲ ಅಂತಂದ್ರೆ ಮೋಸ್ಟ್ಲಿ ನನಗನ್ಸಿದೇನು ಅಂತಂದ್ರೆ ಮೂರೂ ಪಕ್ಷಗಳು ಕಾಂಗ್ರೆಸ್, JDS, BJP ಮೂರೂ ಜನ ಸೇರ್ಕೊಂಡು ಈ ಕೇಸಲ್ಲಿ ಕೊಲೆಗಾರರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಕೈ ತೊಳ್ಕೊಂಡು ನಿಂತ್ಕೊಂಡಿದ್ದೆ. ನಿನ್ನೆ ನೋಡಿ ಆನ್ ರೆಕಾರ್ಡು ಹೈಕೋರ್ಟ್ ಅಲ್ಲಿ ಇದೊಂದು ಷಡ್ಯಂತ್ರ ಅಂತ ಹೇಳಿ ವಾದ ಮಾಡ್ತಾ ಇದೆ ಸರ್ಕಾರ ಅಂತಂದ್ರೆ ಯಾವ ಮಟ್ಟಕ್ಕೆ ಸರ್ಕಾರ ಅಲ್ಲಿ ಏನ್ ಹೇಳ್ಬೇಕಾಗಿತ್ತು ಅಂತಂದ್ರೆ ತನಿಖೆ ನಡೀತಾ ಇದೆ ಸ್ವಾಮಿ, ಅದರ ಫೈಂಡಿಂಗ್ಸ್ ಅನ್ನ ಬಂದ್ ಹೇಳ್ತಾರೆ ಅಂತ ಹೇಳ್ಬೇಕಾ ಇವರು? ಆಮೇಲೆ ನಿಜವಾಗ್ಲೂ we have to thank, ಇಷ್ಟೆಲ್ಲ ಆದ್ರೂ ಕೂಡ SIT ಮುಖ್ಯಸ್ಥರನ್ನ ನಾವು thanks ಅಂತ ಹೇಳ್ಬೇಕಾಗತ್ತೆ. ಅವ್ರು ಹೇಳಿದ್ದಾರೆ ಯಾವುದೇ ರೀತಿಯ ಷಡ್ಯಂತ್ರ ಫೈಂಡಿಂಗ್ಸ್ ನಮ್ಗೆ ಆಗಿಲ್ಲ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ. ಏನೇನು I think ಮಾಧ್ಯಮಗಳಲ್ಲಿ ಏನು ತೋರಿಸ್ತಾ ಇದ್ರು ಅಥವಾ ಅಲಿಗೇಷನ್ಸ್ ಬರ್ತಾ ಇತ್ತು, ಆರ್ ಅಶೋಕ್ ಆಗಿರ್ಬೋದು ಷಡ್ಯಂತ್ರ ಅಂತ ಇದ್ರು, ಬೊಮ್ಮಾಯಿ ಷಡ್ಯಂತ್ರ ಅಂತ ಇದ್ರು, ಮತ್ತೆ OT Ravi, CT Ravi ಎಲ್ಲರೂ ಕೂಡ ಅವರು ಷಡ್ಯಂತ್ರ ಅಂತ ಇದ್ರು. ಯಾವ ಷಡ್ಯಂತ್ರನೂ ಫೈಂಡಿಂಗ್ಸ್ ಆಗಿಲ್ಲ ಅಂತ ಹೈಕೋರ್ಟ್ಗೆ ಏನೋ they filed an affidavit, SIT ಅವರು ಅಫಿಡೇವಿಟ್ ಫೈಲ್ ಮಾಡಿದ್ದಾರೆ. ಸೊ ಒಳಗೊಂದು ಸ್ಪಷ್ಟ ಆಯ್ತು. ಇದರಲ್ಲಿ ಅಲ್ಲ ಸರ್, ಷಡ್ಯಂತ್ರ ಮಾಡ್ತವೆ ಅಂದ್ರೆ ಯಾರು ಸರ್ ವಿಠಲ್ ಗೌಡಂಗೆ ಯಾರು ಸರ್ ಕಾಸು ಕೊಡ್ತಾರೆ?
ಇವನಿಗೆ ಜಯಂತನ್ಗೆ ಯಾರು ಕಾಸು ಕೊಡ್ತಾರೆ, ಮಹೇಶ್ ತಿಮ್ರೋಡಿಗೆ ಯಾರು ಕಾಸು ಕೊಡ್ತಾರೆ, ಕಾಸು ಯಾರು ಕೊಟ್ಟವ್ರೆ ಅಂತ ಈಗ ಈಸ್ಕೊಂಡವ್ರೆ ಹೇಳ್ಬೇಕಾಗಿದೆ ಹೊರತು ಈ ಅವೇಪೇರಿಗಳಿಗೆ ನಮ್ಮಂತವ್ರಿಗೆ ಯಾರು ಸರ್ ನಮ್ಗೆ ಯಾರು ಕೊಡ್ತಾರೆ ದುಡ್ಡು, ಇನ್ಕ್ಲೂಡಿಂಗ್ ಮೀ, ಯಾರು ಫಂಡ್ ಮಾಡ್ತಾರೆ? ಇವ್ರು ನಮ್ಗೆಲ್ಲಾ ದುಡ್ಡು ಕೊಡಂಗಿದ್ರೆ ಮಾಡ್ಸಂತವ್ರು. I think it's quite funny. Investigation debate ಮಾಡ್ಲಿಕ್ಕೆ ಸಕಲ ಪ್ರಯತ್ನಗಳು ನಡ್ತು. ಬಟ್ ಮೇಲೊಬ್ಬ ಇದ್ದಾನೆ, ಬಂಗ್ಲೆ ಗುಡದಲ್ಲಿ 7 ಸಿಕ್ಕಿದೆ. ಈಗ ನಮ್ದು ಒಂದು ಕಂಪ್ಲೇಂಟ್ ಇದೆ. ನನಗೆ SIT ಇಂದ ಮಂಜುನಾಥ್ ಫೋನ್ ಮಾಡಿದ್ರು. ನಮ್ದು ಗೋವಾದ ಒಂದು ಕಂಪ್ಲೇಂಟ್ ಇದೆ, ಧರ್ಮ ಹೆಬ್ಬಿನಕಟ್ಟಿ ಅಂತ 2010ರಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಮಿಸ್ಸಿಂಗ್ ಆಗ್ತಾನೆ, ಸಿ ರಿಪೋರ್ಟ್ ಹಾಕಿದ್ದಾರೆ, ಬಾಡಿ ಸಿಕ್ಕಿಲ್ಲ. ಸೊ ಹಂಗಾಗಿ ನಾನು ಅದೇ ಆರೋಗ್ಯ ಅದು ಕಂಪ್ಲೇಂಟ್ ಆಗಿದೆ SITಗೆ. ಮಂಜುನಾಥ್ ಗೌಡ ಫೋನ್ ಮಾಡಿದ್ರು, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ, ಸರ್ ಅದನ್ನ ಪೆಂಡಿಂಗ್ ಮಾಡ್ಕೊಳಕ್ಕಾಗಲ್ಲ, ಸಿಕ್ಕಿದ್ರೆ ಏನ್ ಮಾಡೋದು ಅಂತ. ನಾನು ಹೇಳಿದೆ, ನೋಡಪ್ಪ ನೀನ್ ಸಿ ರಿಪೋರ್ಟ್, ನೀವು ಸಿ ರಿಪೋರ್ಟ್ ಆಗಿರೋ ಕಂಪ್ಲೇಂಟ್ ನಿಮಗೆ ಕೊಟ್ಟಿದ್ದೀವಿ, ಬಂಗ್ಲೆ ಗುಡದಲ್ಲಿ 7 ಸಿಕ್ಕಿದೆ, 7ರಲ್ಲಿ ಮ್ಯಾಚ್ ಮಾಡಿಸು ಸರ್, ಮಾಡಿಸ್ಬೇಕಂತ ನನಗೆ ಕೇಳ್ದ. ನೋಡಪ್ಪ ಮಾಡ್ಸಂಗಿರಿ ಮಾಡಿಸಿ, ಇಲ್ಲಿ ಬಿಸಾಕಂಗಿರಿ ಬಿಸಾಕು ಅಂದೆ. ಅಂದ್ರೆ ಅಲ್ಲಿ SIT form ಮಾಡಿರೋದು ಎಲ್ಲೋ ಒಂದ್ ಕಡೆ ಕಾಟಾಚಾರಕ್ಕೆ ಅದನ್ನ ಮುಚ್ಚಾಕಕ್ಕೆ ಅನ್ನೋದನ್ನ ಸ್ಪಷ್ಟವಾಗಿ ತುಂಬಾ ನೀಟಾಗಿ ಗೊತ್ತಾಗ್ತಾ ಇದೆ. ಬಟ್ ಒಂದಂತೂ ನಿಜ, ಇದನ್ನ ಅಷ್ಟು ಈಸಿಯಾಗಿ ಕರ್ನಾಟಕದಲ್ಲಿರುವಂತ ಜನ ಅಷ್ಟು ಈಸಿಯಾಗಿ ಮುಚ್ಚಕ್ ಬಿಡಲ್ಲ. I think ಈ ತಿಂಗಳ ಕೊನೆಯಲ್ಲಿ ಒಂದು I think undeclared ಒಂದು ಪ್ರೊಟೆಸ್ಟ್ ಅನ್ನ ಸ್ವತಂತ್ರ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳೋದಾಗಿ ಈ ಒಂದು ಹೋರಾಟದ ಹಾದಿಯಲ್ಲಿರುವಂತಹ ಹೋರಾಟಗಾರರು ಎಲ್ಲ ತಿಳಿಸ್ತಾ ಇದ್ದಾರೆ. ನಾವು ಕೂಡ ಸಪೋರ್ಟ್ ಮಾಡ್ತೀವಿ. Definitely will obtain a permission in Freedom Park. ಅಲ್ಲಿ I think ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು, ಆಮೇಲೆ ಈ ಒಂದು ತನಿಖೆಯಲ್ಲಿ ಸತ್ಯ ಹೊರಗಡೆ ಬರಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ ಆಗಿದೆ.
ಸರ್, ಓವರ್ ಆಲ್ ಸರ್, ಈಗ ಆಕ್ಚುಲಿ ಕೆಲವೊಂದಿಷ್ಟು ಜನಕ್ಕೆ ಈ ಷಡ್ಯಂತ್ರ ನಡೀತಾ ಇದೆ ಅನ್ನೋ ಒಂದು ಅನುಮಾನ ಬಂದಿದೆ. ಇನ್ ಕೆಲವರಿಗೆ ಇಲ್ಲ, ಏನೋ ಒಂದು ಸತ್ಯ ಇದೆ, ಆ ಕಳ್ಳ ಯಾರು ಅಂತ ಗೊತ್ತಾಗಬೇಕು ಅನ್ನೋದು ಒಂದು ಜನಕ್ಕೆ ಇದೆ. ಸೊ ಓವರ್ ಆಲ್ ನಿಮ್ಮ ಪ್ರಕಾರ ಇದು ಷಡ್ಯಂತ್ರನ ಅಥವಾ ಇದು ಸತ್ಯನ ಹುಡುಕುವಂತ ಪ್ರಯತ್ನನ ಸರ್?
ಸರ್, ಷಡ್ಯಂತ್ರ ಇಲ್ಲ ಅಂತ ಸ್ಪಷ್ಟವಾಗಿ ತನಿಖೆನೇ ಹೊರ ಬಂದಿದೆ ಸರ್. ಇನ್ನು ಅದ್ರ ಮೇಲೆ ನಾವು ಏನು ಟಿಪ್ಪಣಿ ಮಾಡ್ಲಿಕ್ಕೆ ಆಗಲ್ಲ ಸರ್. ಇದು ತನಿಖೆಯ ವರದಿ. ಒಬ್ಬ ಈಗ ಸತ್ಯನ ಹುಡುಕುವಂತ ಪ್ರಯತ್ನ ಆಗ್ಬೇಕಾಗಿದೆ.
ಸತ್ಯನ ಹುಡುಕುವಂತ ಪ್ರಯತ್ನ.
ಸತ್ಯ ಹುಡುಕದ ಮೇಲೆ, ಆ ಸತ್ಯ ಹುಡುಕದ ಮೇಲೆ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಾಗಿದೆ. ಆಮೇಲೆ ನಿನ್ನೆ ಮೊನ್ನೆ ನೀವು ನೋಡ್ಬೋದು, ಅವನು ಭೀಮನ ಒಂದಷ್ಟು ಹಳೆ ವಿಡಿಯೋಗಳನ್ನ, ಮಹೇಶ್ ಅವ್ರ ಮನೆಯಲ್ಲಿ ಮಾತಾಡಿರುವಂತ ವಿಡಿಯೋಗಳು, ಹೊರಗಡೆ ಮಾತಾಡುವಂತ ವಿಡಿಯೋಗಳನ್ನ ನಿನ್ನೆಯಿಂದ ಪ್ರಸಾರ ಆಗ್ತಾ ಇದೆ. ಅದನ್ನು ನೋಡಿ ಅದಕ್ಕಿಂತ ಎವಿಡೆನ್ಸ್ ಬೇಕಾ? ಆಮೇಲೆ ಈ SIT ಅವರು ಬಂಗ್ಲೆ ಗುಡ್ಡಕ್ಕೆ ಹೋಗೋದನ್ನ ದಿಕ್ತಪ್ಪಿಸ್ತಾರೆ ಅಂತಂದ್ರೆ ಯಾವ ಮಟ್ಟದ ರಾಜಕೀಯವನ್ನ SIT ಅವ್ರು ಮಾಡ್ತಾ ಇದಾರೆ ನೀವೇ ಯೋಚನೆ ಮಾಡಿ. ಆಮೇಲೆ ನಿನ್ನೆ ನಾನು ಒಂದು 4-5 ದಿವಸ ಮುಂಚೆ ಒಂದು ಬ್ಲೇಮ್ ಅನ್ನ SIT ಅವ್ರ ಮೇಲೆ ನಾನೇ ಮಾಡ ಹಾಕಿದ್ದೀನಿ. 50 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರೆ, 6.5 ಕೋಟಿ ರೂಪಾಯಿ ಜಮೀನ್ಗೆ. ನಾನು ಹೆಸರು ಸಮೇತ ಹಾಕಿದ್ದೀನಿ. ಬಟ್ ಯಾರು ಅಡ್ವಾನ್ಸ್ ಕೊಟ್ಟಿದ್ದು ಹಾಕಿಲ್ಲ. ಬಟ್ ಅವನ ಮೇಲೆ ಕಂಪ್ಲೇಂಟ್ ಆಗಿದೆ CBIಗೆ, CMಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. SIT ಕೂಡ ಒಂದು ಕಾಪಿ ಸರ್ವ್ ಆಗಿದೆ. ಇದರಲ್ಲಿ ಏನೋ SIT ನಲ್ಲಿರುವ ಒಬ್ಬ ಅಧಿಕಾರಿ, ಉನ್ನತ ಅಧಿಕಾರಿ 50 ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ 35 ಎಕರೆ ಜಮೀನ್ಗೆ, ಅಲ್ಲೇ ಉಜಿರೆ ಹತ್ರ ಯಾವ್ದೋ ಒಂದೊಂದು ಜಮೀನಿಗೆ ಕೊಟ್ಟಿದ್ದಾರೆ. 6.5 ಕೋಟಿ ರೂಪಾಯಿ ಒಟ್ಟು ಮೌಲ್ಯ. ಮುಸ್ಲಿಂ ಮನೆಯವರವರು, ಅವ್ರ ಮನೇಲಿ ಮದುವೆ ಇದೆ, ಅದಕ್ಕೋಸ್ಕರ ಅವರು ಜಮೀನ ಮಾರಾಟ ಮಾಡ್ತಿದ್ದಾರೆ. ಈ ವ್ಯಕ್ತಿ ಕ್ಯಾಶ್ ಅಲ್ಲಿ ಅಡ್ವಾನ್ಸ್ ಕೊಟ್ಟಿದ್ದಾನೆ. ಇನ್ನೊಂದು ವಾರದಲ್ಲಿ ರಿಜಿಸ್ಟ್ರೇಷನ್ ಆಗ್ಬೇಕಾಗಿದ್ದು ಗೊತ್ತಿಲ್ಲ ಈಗ ಏನ್ ಮಾಡ್ತಾರೆ ಅಂತ, ಯಾಕಂದ್ರೆ ಇದು ಎಕ್ಸ್ಪೋಸ್ ಆಗಿದೆ ಅಂತ. ಸರ್, ಸಮ್ವೇರ್ ಈಗ ಷಡ್ಯಂತ್ರ ಅಂತ ಹೇಳ್ತಾ ಇದ್ರಲ್ಲ, ಬೊಮ್ಮಾಯಿಯವರು ಅದನ್ನೇ ಹೇಳ್ತಾ ಇದ್ರು, ಷಡ್ಯಂತ್ರ ಷಡ್ಯಂತ್ರ ಅಂತ. ಸರ್, ಇವಾಗೆಲ್ಲ ಹಣ ಎಲ್ಲಿ ಬರ್ತಾ ಇದೆ? ಇಲ್ಲಿಂದ ವಿಶ್ವನಾಥ್ ಅವರು, just taking example of Vishwanath, 400 vehicle ಅಂತಂದ್ರೆ 25,000 ರೂಪಾಯಿ ಅನ್ಕೊಂಡ್ರೆ 1 ಕೋಟಿ ರೂಪಾಯಿ ಆಯ್ತು. ಈಗ ವಿಶ್ವನಾಥ್ ಅವ್ರಿಗೆ 1 ಕೋಟಿ ರೂಪಾಯಿ 400 ವೆಹಿಕಲ್ಗೆ ಖರ್ಚು ಮಾಡ್ಕೊಂಡು ಇಲ್ಲಿಂದ ಹೋಗುವಂತ ಷಡ್ಯಂತ್ರ ಏನಿದೆ? ಫಂಡಿಂಗ್ ಯಾರು ಮಾಡ್ತಾ ಇದಾರೆ ವಿಶ್ವನಾಥ್ಗೆ? ಕನಿಷ್ಠ ಏನಿಲ್ಲ ಅಂದ್ರೆ 2 ತಿಂಗಳಲ್ಲಿ ಒಂದು 70ರಿಂದ 80, 100 ಪ್ರೊಟೆಸ್ಟ್ ನಡೆದಿದೆ. ಒಂದೊಂದು ಪ್ರೊಟೆಸ್ಟ್ಗೆ 5-5 ಕೋಟಿ ಅಂತಂದ್ರೆ ನೀವು ಮಲ್ಟಿಪ್ಲೈ ಮಾಡ್ಕೊಳ್ಳಿ, ಎಷ್ಟು ಕೋಟಿ ರೂಪಾಯಿ ಫಂಡಿಂಗ್ ಆಯ್ತು, ಯಾರು ಮಾಡ್ತಾ ಇದಾರೆ? ಬೊಮ್ಮಾಯಿ ಅವ್ರು ಕೇಳ್ಬೇಕು, ಇದಕ್ಕೆ ಫಂಡಿಂಗ್ ಯಾರು ಮಾಡ್ತಾ ಇದಾರೆ ಅಂದ್ರೆ ನಾವು ವಿರೋಧ ಮಾಡ್ತಾ ಇದೀವಿ, ನಾವು ಮ್ಯಾಕ್ಸಿಮಮ್ ನಿಮ್ಮಂತರದ ಕೂತ್ಕೊಂಡು ನಾವು ವಿಡಿಯೋ ಕೊಡ್ಬೋದು, ಇಲ್ಲ ಅಂತಂದ್ರೆ ನಾವೇ ವಿಡಿಯೋ ಮಾಡಾಕ್ಬೋದು, ಫಂಡಿಂಗ್ ಏನು ಬೇಕಾಗಿಲ್ಲ ಅದಕ್ಕೆ. ಏನ್ ಮ್ಯಾಕ್ಸಿಮಮ್ 300 ರೂಪಾಯಿ ಇಂಟರ್ನೆಟ್ ಬೇಕಾಗ್ತದೆ, 300 ರೂಪಾಯಿ ಯೋಗ್ಯತೆ ನಮ್ಗಂತೂ ಇದೆ, ಓಕೆ. ಬಟ್ ನಾವು ಕೇಳೋದೇನು ಅಂತಂದ್ರೆ, ಇವರುಗಳು ವಿಜಿ ಹೋಗ್ತಾನೆ, ವಿಜಿ ಯಡಿಯೂರಪ್ಪನ ಮಗ ವಿಜಿ ಒಂದ್ ನಾಲ್ಕೈದು ಸತಿ ಹೋಗೋಣ, ನಾಲ್ಕೈದು ಸತಿ ಅವ್ನ ಜೊತೆಲಿ ಹೋಗ್ಬೇಕು, OT Ravi CT Ravi ಎಲ್ಲ ಹೋಗ್ಬೇಕು ಅಂದ್ರೆ ಎಷ್ಟು ಕೋಟಿ ರೂಪಾಯಿ ಖರ್ಚಾಗತ್ತೆ? ಫಂಡಿಂಗ್ ಯಾರು ಮಾಡ್ತಾರೆ ಇವ್ರಿಗೆಲ್ಲ? ಆಮೇಲೆ ಇಷ್ಟಕ್ಕೆ ಯಾಕೆ ಇಂಟ್ರೆಸ್ಟ್? ಆಮೇಲೆ ವಿಜಿಗೂ ವಿಶ್ವನಾಥನ್ಗೂ ಧರ್ಮಸ್ಥಳಕ್ಕೂ ಲಿಂಕ್ ಏನು ಅಂತಂದ್ರೆ, ಯಲಹಂಕದಲ್ಲಿ 36 ಎಕರೆ 10 ಗುಂಟೆ ಸರ್ಕಾರಿ ಅಕ್ವೈರ್ ಮಾಡ್ಕೊಂಡಿದ್ದ ಜಾಗನ 2010ರಲ್ಲಿ ಯಡಿಯೂರಪ್ಪನ ಕೈಯಲ್ಲಿ ಡಿನೋಟಿಫೈ ಮಾಡ್ಕೊಂಡು 35, 36 ಲಕ್ಷಕ್ಕೆ 36 ಎಕರೆ ತಗೊಂಡು ಅದನ್ನ ನೂರಾರು ಕೋಟಿ ರೂಪಾಯಿಗೆ ಬಾಗಮನೆ ಟೆಕ್ ಪಾರ್ಕ್ಗೆ ಮಾರಾಟ ಮಾಡಿದ್ದಾರೆ ಅಂತ ಜನ ಮಾತಾಡ್ಕೊಂತ ಇದ್ದಾರೆ. ದಾಖಲೆ ಏನನ್ನು ಕೂಡ ನಾನು ಹಾಕಿದ್ದೀನಿ. ವಿಶ್ವನಿಗೆ, ಯಡಿಯೂರಪ್ಪನ ಮಗನಿಗೆ, ಧರ್ಮಸ್ಥಳ ಸುರೇಂದ್ರನ್ಗೆ ಒಂದು ಲಿಂಕ್ ಅಂತೂ ಇದೆ, ಬಿಸ್ನೆಸ್ ಲಿಂಕ್ 2010ರಿಂದನೇ ಐತೆ ಅದು. ಈಗ ಬಾಗಮನೆ ಟೆಕ್ ಪಾರ್ಕ್ಗೆ 36 ಎಕರೆ ಮಾರಾಟ ಮಾಡಿದ್ದಾರೆ, 36 ಎಕರೆ 10 ಗುಂಟೆ ಮಾರಾಟ ಮಾಡಿದ್ದಾರೆ, ಒಂದು ಬಿಸ್ನೆಸ್ ಲಿಂಕ್ ಇದೆ. ಸೊ ಇದು ಷಡ್ಯಂತ್ರ ಅಲ್ವಾ? ಬೊಮ್ಮಾಯಿ ಅವರಿಗೆ ನಾವು ಕೇಳೋದೇನು ಅಂತಂದ್ರೆ, ಯಡಿಯೂರಪ್ಪನ್ ಡಿನೋಟಿಫೈ ಮಾಡ್ಕೊಡ್ತಾನೆ, ಸುರೇಂದ್ರನು ಅಕ್ವೈರ್ ಆಗಿರೋ ಜಮೀನ ಕೊಂಡ್ಕಂತಾನೆ, ಆಮೇಲೆ ಬಾಗಮನೆ ಟೆಕ್ ಪಾರ್ಕ್ ಯಾರು ಓನರು ಅಂತ ನಾವೇನ್ ಹೇಳ್ಬೇಕಾಗಿಲ್ಲ. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಎಲ್ಲ ಒಂಥರ ಬಿಸ್ನೆಸ್ ಅಣ್ತಮ್ಮಂದಿದ್ದಂಗೆ. ಸೊ ಇವ್ರುಗಳು ಈ ರೀತಿ ಷಡ್ಯಂತ್ರ ಮಾಡ್ಕೊಂಡು ಇವ್ರು ಮಾಡ್ತಾರೋ ಷಡ್ಯಂತ್ರನ ಅಥವಾ ನಾವು ಪ್ರಶ್ನೆ ಮಾಡ್ತಾ ಅಂತಾರೋ ಷಡ್ಯಂತ್ರ ಅಂತ ಹೇಳಿ ಸುಳ್ಳು ಆರೋಪ ಮಾಡ್ತಾರಲ್ಲ. ಜೊತೆನಲ್ಲಿ ಯಾರೋ ಸತ್ತೋಗಿದ್ದಾರೆ, ಅವರ ಎಣಗಳನ್ನ ಬುಳ್ಳೆ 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 ಅನ್ಕೊಂಡು ಅಪಪ್ರಚಾರ ಮಾಡ್ತಿದ್ಯಲ್ಲ, ಖಂಡಿತವಾಗಿ ನೋವಿನ ಸಂಗತಿ. ನಾನು ಮಾಧ್ಯಮಗಳಿಗೆ ಹೇಳಿದ್ದೀನಿ, ನನ್ನ ಮೇಲೆ ಅವ್ರಿಗೆ ನನ್ಗೇನು ಅವ್ರ ಮೇಲೆ ಕೋಪ ಇಲ್ಲ, ಬಟ್ ಪದೇ ಪದೇ ಒಂದು ದಿಕ್ಸೂಚ ಮಾಡೋದು ಅಥವಾ ನೆಗೆಟಿವ್ ಸ್ಟೋರಿ ಮಾಡೋದಿದೆಯಲ್ಲ, ಒಂದು ಸತ್ಯದ ಅನ್ವೇಷಣೆ ಆಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ. ಅಷ್ಟ್ ಬಿಟ್ರೆ I think truth will definitely reveal. ಯಾವ ಬುಳ್ಳೆ ಬುಳ್ಳೆ ಅಂತ ಹೇಳ್ಕೊಂಡ್ರೋ ಅದು ಪರಮಾತ್ಮನ್ ಕೇಳಿಸ್ತು.
ಏನೋ I think ಬಂಗ್ಲೆಗೂಡದಲ್ಲಿ 7, 7, believe it or not, 7 skeleton ಸಿಕ್ಕಿದೆ. ಅದು ಆನ್ ರೆಕಾರ್ಡ್. ಈಗ ಅದನ್ನ ತಗೊಂಬಂದು ಬೆಂಗಳೂರಲ್ಲಿ ಕೊಟ್ಟಿದಾರಂತೆ. ಗೊತ್ತಿಲ್ಲ ಏನು, ಈಗ ಗೊತ್ತಿಲ್ಲ ಏನ್ ಅದಕ್ಕೆ ಏನ್ ಸ್ಟೋರಿ ಕಟ್ತಾರೆ SIT ಅವರು, ಗಿಳಿಯಾರ್ ಕೈಯಲ್ಲಿ ಏನ್ ಹೇಳಿಸ್ತಾರೋ ಅದು ಗೊತ್ತಿಲ್ಲ ಸರ್.
ಅದು ಗಂಡಸರ ಶವನ ಹೆಂಗಸರ ಶವನ ಸರ್ ಎಲ್ಲ ಬಂದಿದ್ಯಾ?
ಸರ್ ಇವ್ರು ಹೇಳ್ಬಿಡ್ತಾರೆ ಬಿಡಿ ಸರ್, ಗಂಡಸರು ಶವ, ಆಮೇಲೆ ಅದು ಧರ್ಮಸ್ಥಳದಲ್ಲ ಅಂತ ಬೇಕಾದ್ರೆ ಇವ್ರು ರಿಪೋರ್ಟ್ ಹಾಕೋಕೆ ರೆಡಿ ಇರ್ತಾರೆ. ಯಾಕೆ ಅಂತಂದ್ರೆ ಕಂತೆ ಕಂತೆ ಇವ್ರಿಗೂ ಕೂಡ ದುಡ್ಡು ಬರ್ತಾ ಇದೆ ಅಂತ ಆರೋಪಗಳಿದೆ. SIT ಅವ್ರಿಗೂ ಪಂಪ್ ಆಗ್ತಾ ಇದೆ, ಒಂದಷ್ಟು SIT ಅವ್ರಿಗೆ ಪಂಪ್ ಆಗ್ತಾ ಇದೆ, ಒಂದಷ್ಟು ಜನಕ್ಕೆ ಆಮಿಷಗಳು ಹೊಡೆದಿದೆ. ಎಲ್ಲಿ ಸರ್ ಈಗ fine, forget about all that sir. Bheeman ಕರ್ಕೊಂಬಂತ advocate ಎಲ್ಲಿ ಸರ್? ನನಗೆ ಸ್ನೇಹಿತರೆ ಅವರು ಯಾಕೆ ಸುಮ್ಮನೆ ಆದ್ರು ಸರ್? ನಾವು ಅವರನ್ನು ನೋಡ್ಕೊಂಡು ನಾವು ಧ್ವನಿ ಮಾಡಕ್ ಹೋಗಿದ್ದು. ನಾವೀಗ ನಮ್ಗೆ ಅನಿಸ್ತಾ ಇದೆ, ನಾವು ಎಲ್ಲೋ ಒಂದ್ ಕಡೆ ಧನಂಜಯ ಅವರನ್ನ ನಂಬಿ ಏನಾದ್ರು ನಾವು ತಪ್ಪು ಮಾಡ್ಬಿಟ್ರ ಅಂತ ನಮ್ಗೆ ನಾವೇ ಪ್ರಶ್ನೆ ಕೇಳ್ಕೊಂತ ಇದೀವಿ. ನನ್ನನ್ನು ಕೇಳ್ತಾರೆ ಧನಂಜಯ ಇಲ್ಲಿ ಅಂತ ನನ್ನನ್ನು ಕೇಳ್ತಾರೆ. ಧನಂಜಯ ಅವರು ಇಲ್ಲ ಈಗ, ನನಗೆ ಗೊತ್ತಿಲ್ಲ ಧನಂಜಯ ಅವ್ರು ಯಾಕೆ ಮಾತಾಡ್ತಾ ಇಲ್ಲ, ಏನಕ್ಕೆ ಮಾತಾಡ್ತಾ ಇಲ್ಲ. ಆಮೇಲೆ ನಿನ್ನೆ ಮೊನ್ನೆ ಬಿಟ್ಟಿರುವಂತ ಭೀಮನ ವಿಡಿಯೋಗಳು ನೋಡ್ಬಿಟ್ರೆ ಭಯ ಆಗುತ್ತೆ ನಮ್ಗೆ. ತಳ್ಳ ಗಾಡಿ ತಗೊಂಡಾಗೆಲ್ಲ ಊತಾಕಿದೀನಿ ಅಂತಾನೆ, ಅಲ್ಲಿ ತಗೊಂಡೋಗಿ ಅಲ್ಲಿ ಬಾಹುಬಲಿ ಬೆಡದಲ್ಲಿ ಬಿಸಾಕ್ತಾ ಇದೆ ಅಂತ ಹೇಳ್ತಾನೆ. ಆ ತಳ್ಳ ಗಾಡಿ ಓಡಾಕ್ ಒಂದ್ ಜಾಗ ಇದೆಯಂತೆ, ಅದ್ರಲ್ಲಿ ತಗೊಂಡೋಗಿ ಹಣ್ಣುಗಳನ್ನ ಬಿಸಾಕ್ತಾ ಇದೆ ಅಂತಾನೆ ಸರ್.